ನೋಡಿ, ಅಂದು ಹೆಂಡ್ತಿ ಬೇಕು ಹೆಂಡ್ತಿ ಬೇಕು ಅಂತ ಕಣ್ಣೀರಿಟ್ಟಂತಹ Manjanna ಯಾಕಣ್ಣ ಹಿಂಗಾಗ್ಬಿಟ್ಟೆ?
Manjunath.
ನೋಡಿ, ಪ್ರಪಂಚದಲ್ಲಿ ಯಾವುದನ್ನ ಏನ್ರಿಂದಲೂ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ಒಂದ್ರಿಂದ ಗೆಲ್ಬೋದು, ಪ್ರೀತಿಯಿಂದ. ಆ ಪ್ರೀತಿ ಅನ್ನೋ ಪದಕ್ಕೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಕೊಡ್ತಾರೆ ಚಂದ್ರಕಲಾ.
ಹೌದು,
ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ವ್ಯಾಖ್ಯಾನ. ಇವತ್ತಿನವರೆಗೂ ಪ್ರೀತಿ ಎಂದರೇನು ಅನ್ನೋದಕ್ಕೆ ಸರಿಯಾದ ಉತ್ತರ ಸಿಕ್ಕಿಲ್ಲ.
ಇಲ್ಲ, ಹೌದು, ಅಭಿಪ್ರಾಯಕ್ಕೆ.
ಅವರವರ ಮನಸ್ಸಿಗೆ ಅವರವರ ಅಭಿಪ್ರಾಯಕ್ಕೆ ತಕ್ಕಂತೆ ಪ್ರೀತಿಯ ಉತ್ತರ.
ಹ್ಮ್ ಹ್ಮ್
ಆದ್ರೆ ಪ್ರೀತಿ ಎಂದರೇನು ಅನ್ನೋದಕ್ಕೆ ಉತ್ತರ ಸಿಗದೇ ಇರಬಹುದು, ಆದ್ರೆ ಪ್ರೀತಿಯ ತಾತ್ಪರ್ಯ ಎಲ್ರಿಗೂ ಗೊತ್ತು. ಪ್ರಪಂಚದಲ್ಲಿ ಯಾರನ್ನು ಯಾವುದರಿಂದಲೂ ಸೋಲಿಸಲು ಆಗೋದಿಲ್ಲ, ಅಥವಾ ಯಾವುದನ್ನು ಯಾರಿಂದಲೂ ಗೆಲ್ಲೋದಕ್ಕಾಗೋದಿಲ್ಲ.
ಹ್ಮ್ ಅದ್ರ ಗೆಲ್ಲೋಕ್ಕಾಗಿಲ್ಲ,
ಆದ್ರೆ ಒಂದರಿಂದ ಸೋಲಿಸ್ಬೋದು, ಒಂದರಿಂದ ಗೆಲ್ಬೋದು, ಅದು ಪ್ರೀತಿ ಮಾತ್ರ.
ಅದು ಪ್ರೀತಿ.
ಮಂಜಣ್ಣ, ನೀವು ಪ್ರೀತಿಯಿಂದ ಏನ್ ಬೇಕಾದ್ರೂ ಮಾಡ್ಬೋದಿತ್ತು, ಆದ್ರೆ ನಿಮ್ಮ ಪ್ರೀತಿಯನ್ನ ನೀವು ಮಾಧ್ಯಮದಲ್ಲಿ ಕುತ್ಕೊಂಡು ಲೀಲಾ ಬಾಲೀಲಾ ಲೀಲಾ ಬಾಲೀಲಾ ಅಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಬನ್ನಿ, ಆಕ್ಚುಲಿ ಏನಾಯ್ತು ಅಂದು ರೆಬೆಲ್ ಟಿವಿಯಲ್ಲಿ ಹೆಂಡತಿ ಬೇಕು ಅಂತ ಕಣ್ಣೀರ್ ಹಾಕಿದ್ರು. ಫಸ್ಟ್ ನಾವು ಅದನ್ನು ಕೂಡ ತೋರಿಸ್ತೀವಿ, ಆಯ್ತಾ?
ಹ್ಮ್ ಹ್ಮ್
ಹೆಂಡತಿ ಮನೆಗೆ ವಾಪಸ್ ಬಂದ್ರೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ಬಿಡೋದಾ? ಇದು ನ್ಯಾಯನಾ? ಹೆಂಡತಿ ಬೇಕು ಹೆಂಡತಿ ಬೇಕು ಅಂದವ್ರು ನೀವೇ, ತಿರ್ಗಾ ಹೊಡೆದಿದ್ಯಾಕೆ? ಬಲವಂತವಾಗಿ ಕರ್ಕೊಂಡು ಹೋದ್ರಿ, ಆಯ್ತು. ಬಲವಂತವಾಗಿ ಕರ್ಕೊಂಡು ಹೋಗೋ ಬದಲು ಪ್ರೀತಿಯಿಂದ ಕರಿಬೋದಿತ್ತಲ್ಲ.
ಹ್ಮ್
ಪ್ರೀತಿ ಬೇಕಾಗಿರೋದು ಪ್ರೀತಿ ಅಷ್ಟೇ ಫೈನಲ್ ಆಗಿ. ಆಮೇಲೆ ಲೀಲಾ ಲೀಲಾ ಅಂತ ಗೋಗರ್ದವರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದೀರಾ ಅಂತ ಇವತ್ತೊಂದಷ್ಟು ಆಡಿಯೋದಿಂದ ವಿಚಾರಗಳು ಬಯಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲರ ಮುಂದೆ ಹೆಂಡತಿ ಬೇಕು ಅಂತೇಳಿ ಹಿಂಗ್ ಮಾಡಿದ್ಯಾಕೆ ಅಂತ.
ಎಸ್, ನೋಡಿ, ಅವತ್ತು ರೆಬಲ್ ಟಿವಿಯಲ್ಲಿ ಹೆಂಡತಿ ಬೇಕೇ ಬೇಕು ಅಂತ ಕಣ್ಣೀರನ್ನ ಹಾಕಿದ್ದು ಇದೇ ಮಂಜಣ್ಣ. ಹೆಂಡತಿ ಮನೆಗೆ ವಾಪಸ್ ಬಂದ್ರೆ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ದು ಯಾಕಣ್ಣ? ಹೆಂಡತಿ ಬೇಕು ಹೆಂಡತಿ ಬೇಕು ಅಂದೋನು ಈಗ ಹೆಂಡತಿಗೆ ಹೊಡೆದಿದ್ಯಾಕೆ? ಬಲವಂತವಾಗಿ ಕರ್ಕೊಂಡು ಹೋಗಿ ಲೀಲಾ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ ಅಂತೆ. ಲೀಲಾ ಲೀಲಾ ಅಂತ ಗೋಗರ್ದವರು ಮಾರಣಾಂತಿಕವಾಗಿ ಹಲ್ಲೆಯನ್ನ ಮಾಡಿದ್ಯಾಕೆ? ಎಲ್ಲರ ಮುಂದೆ ಹೆಂಡತಿ ಬೇಕು ಅಂತ ಹೇಳಿ ಹೀಗ್ಯಾಕೆ ಮಾಡಿದ್ರು?
ಓಕೆ.
ಎಸ್, ಇದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಪ್ರಶ್ನೆ. ಅವತ್ತು ಇಡೀ ರಾಜ್ಯದ ಜನತೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಒಂದು ಕಡೆ ಕಾಮೆಂಟ್ಗಳನ್ನ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು, ಎಲ್ಲರೂ ಕೂಡ ಅವರೇ ಅವತ್ತು ತೀರ್ಪುಗಾರರಾಗ್ಬಿಟ್ಟಿದ್ರು.
ಅಲ್ಲ ಅಲ್ಲ ನಾವು ಈ ಸುದ್ದಿಯನ್ನ ಮಾಧ್ಯಮ ಪ್ರೊಫೆಷನಲ್ ಎತ್ಕೋಬೇಕಾ ಬೇಡವಾ ಅನ್ನೋದೇ ನನ್ನ ಚಿಂತೆ.
ಹ್ಮ್, ಹೌದು ಹೌದು.
ಅದರಲ್ಲೂ ಈ ಸುದ್ದಿಯನ್ನ ನಾನು ಓದ್ಬೇಕಾ ಬೇಡವಾ ಅಂತ ಪರ್ಸನಲಿ ವೈಯಕ್ತಿಕವಾಗಿ ನನಗ್ ಚಿಂತೆ.
ಹ್ಮ್ ಹ್ಮ್
ಯಾಕಂದ್ರೆ ಜನ ಎಲ್ಲದಕ್ಕೂ ಕಮೆಂಟ್ ಹಾಕ್ತವೆ, ಏ ಕಂಡರ್ ಮನೆ ವಿಚಾರಕ್ಕೆ ಹಿಂಗೆ ಬೇರೆಯವ್ರ ಮನೆ ವಿಚಾರ ಹೇಳ್ತೀಯ.
ಹ್ಮ್ ಹಾ, ಹೌದು ಹೌದು.
ಸಿ ಎಲ್ರನ್ನೂ ಸ್ಯಾಟಿಸ್ಫೈಡ್ ಮಾಡೋಕ್ಕಾಗಲ್ಲ.
ನೋ,
ಆದ್ರೆ ನಾವಿವತ್ತು ಈ ಸುದ್ದಿಯನ್ನ ಮತ್ತೆ ಯಾಕೆ ಎತ್ಕೊಂಡ್ವಿ ಅಂದ್ರೆ, ಒಂದಷ್ಟು ಜನ ಪಾಪ ಜೆನ್ಯೂನ್ ಆಗಿ ಕರೆ ಮಾಡಿ, ಸರ್ ಅವರಿಬ್ರು ಒಂದಾದ್ರ, ಸರ್ ಅವರಿಬ್ರು ಒಂದಾದ್ರ, ಸರ್ ಅವ್ರ ಹತ್ರ ಮಾತಾಡ್ಬೇಕು ಸರ್, ಸರ್ ನೀವು ಏನಾದ್ರು ಮಾಡಿ ಸರ್, ಏನಾಯ್ತು ಹೇಳಿ ಸರ್ ಅಂದಾಗ ನಾವೆಲ್ರಿಗೂ ಫೋನ್ ಎತ್ಕೊಂಡು ಉತ್ತರ ಕೊಡ್ಕೊಳ್ಳೋದಕ್ಕೆ ನಮ್ PCR Spandan ಸುಸ್ತು ಹೊಡೆದ್ಬಿಟ್ಟ.
ಹೌದು, ತುಂಬಾ ನಿಜ. ಹ್ಮ್ ಹಾ, ಆಗಲ್ಲ. ಹೌದು,
ನಾನು ಮಾತ್ರ ಅಣ್ಣ ನೈಟ್ ಶಿಫ್ಟ್ ಬರಲ್ಲ ಅಂದ. ಮತ್ ಬರಲ್ಲ ಅಂದ್ರೆ ನೈಟ್ ಶಿಫ್ಟ್ ಮಾಡೋರು ಯಾರು?
ನಿಜ.
ಪಾಪ ನೈಟ್ ಎಲ್ಲ ಕಾಲ್ ಮಾಡಿ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಅವನಿಗೆ.
ಹೌದು ಹೌದು.
ಸೊ ಹಂಗಾಗಿ ಏನು ವಿಚಾರ ಆಕ್ಚುಲಿ ಬನ್ನಿ ಒಂದು ಸಲ ಅದನ್ನ ನಮ್ಗೆ ನಮ್ ಸ್ಟುಡಿಯೋಗೆ ಬಂದಿದ್ದಾಗ ಯಾವ ರೀತಿ ಕಣ್ಣೀರಿಟ್ಟಿದ್ರು, 9ನೇ ತಾರೀಕು ಬಂದಿದ್ರು, ಬನ್ನಿ ನೋಡೋಣ.
ಹ್ಮ್ ಹ್ಮ್ ಮಂಜಣ್ಣ ಅವರು. ಹೌದು. ಹ್ಮ್
ಬಿಟ್ಟು ಹೇಳ್ತಾ ಇದೀನಿ.
ನಿಮ್ಮ ವೈಫ್ ಮಾತಾಡ್ತಾರೆ. ನಿಮ್ಮ ವೈಫ್
ನೋಡಪ್ಪ, ಮಮ್ಮಿ ಮಮ್ಮಿ ಮಮ್ಮಿ
ನಾನೇ ಬಂದಿದ್ದೀನಿ, ಮಾತಾಡಿಲ್ಲಿ.
ಬಂದ್ಬಿಡು ಲೀಲಾ. ಲೀಲಾ, ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ. ಎಲ್ಲಾ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾರೆ ಅಮ್ಮ.
ಹಲೋ ಹಲೋ
ಹಲೋ, ಮಾತಾಡು.
ನಾನೇ ಮಾತಾಡ್ತಾ ಇದ್ದೀನಿ.
ದಯವಿಟ್ಟು ಹೇಳ್ತಾ ಇದೀನಿ.
ನಿಮ್ಮ ವೈಫ್ ಮಾತಾಡ್ತಾರೆ. ನಿಮ್ಮ ವೈಫ್
ನೋಡಪ್ಪ, ಮಮ್ಮಿ ಮಮ್ಮಿ ಮಮ್ಮಿ.
ಎಸ್, ಗಮನಿಸ್ತಾ ಇದ್ದೀರಾ, ಬಂದ್ಬಿಡು ಲೀಲಾ, ಮಕ್ಕಳೆಲ್ಲ ಅಮ್ಮ ಅಮ್ಮ ಬಂದ್ಬಿಡಮ್ಮ ಅಂತಂದ್ವಿ.
ಬಂದ್ಬಿಡಮ್ಮು.
ಎಂಥವ್ರಿಗೂ ಕೂಡ ಮನಸ್ಸು ಕರಗುವಂತ ಸನ್ನಿವೇಶ ಅದು, ಎಂಥವ್ರಿಗೂ ಕೂಡ ಮನಸ್ಸು ಕರಗುವಂತ ಸನ್ನಿವೇಶ. ಆಮೇಲೆ ಇವತ್ತು ನಮ್ಗೆ ಏನು ಏನು ಅಂತ ಅದ್ರ ಬಗ್ಗೆ ನಾವು ಸ್ವಲ್ಪ ಫಾಲೋ ಅಪ್ ಮಾಡಿದ್ವಿ, ಏನಾಯ್ತು ಆಕ್ಚುಲಿ ಅಂತ.
ಓಕೆ.
ನಿನ್ನೆ ಫಾಲೋ ಅಪ್ ಮಾಡಿದ್ವಿ, ಇವತ್ತು ಅವರೇ ಕರೆ ಮಾಡಿದ್ರು. ಯಾರು?
ಅವರೇ ಮಾಡಿದ್ರು, ಮಂಜು.
ಮಂಜು ಅನ್ನೋರು ಕರೆ ಮಾಡಿದ್ರು ಅವರೇನೆ, ಲೀಲಾ ಗಂಡ ಮಂಜು. ಸಾರ್, ನಾವು ಹೆಂಡ್ತಿನ ಕರ್ಕೊ ಬಂದ್ವಿ, ಈಗ ಮತ್ತೆ ವಾಪಸ್ ಹೋಗಿದ್ದಾಳೆ, ನಮ್ಮ ಹತ್ರ ಏನು ಬೇರೆ ತರ ಏನು ಹೇಳಿಲ್ಲ, ನಾರ್ಮಲ್ ಆಗಿ ಮಾತಾಡಿದ್ರು. ನಾನು ಹೇಳಿದೆ, ಯಾಕೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ? ಇಲ್ಲ ಸರ್, ಹೆಂಗ್ ಕರ್ಕೊ ಬಂದ್ರಿ ನೀವು? ಬಲವಂತವಾಗಿ ಕರ್ಕೊಂಬಂದೆ ಸರ್. ಬಲವಂತವಾಗಿ ಯಾಕೆ ಕರ್ಕೊ ಬಂದ್ರಿ ಅಂತ ನಾನು ಕೇಳಿದೆ.
ಓಕೆ.
ಸರ್ ಕರ್ಕೊ ಬಂದ್ವಿ ಸರ್, ನೋಡಿದ್ರೆ ವಾಪಸ್ ಹೋಗೋಳೆ ಸರ್ ಅಷ್ಟೇ. ಸರ್ ಕೆಲವೊಂದು ಆಡಿಯೋ ಇದೆ ಸರ್, ಅವರು ಈಗ ಸಂತು ಹೇಳ್ತವನೆ, ನನ್ನ ಇಷ್ಟ, ಅವಳು ನಮ್ಮ ಮನೇಲೇ ಇರ್ತಾಳೆ, ಏನಿವಾಗ ಅಂತಂದ್ರು ಅಂತ. ನಮಗೆ ಬೇಜಾರಾಯ್ತು. ಸರಿ ಕಳಿಸ್ರಿ ಆಡಿಯೋನ ಅಂತಂದ್ರೆ, ಆಡಿಯೋ ಕಳಿಸಿದ್ರೆ ಆಡಿಯೋದಲ್ಲಿ ಏನಿತ್ತಪ್ಪ, ಆ ಆಡಿಯೋ ಕೇಳ್ಬಿಟ್ಟು ನನಗೆ ಬೇಜಾರಾಗೋಯ್ತು.
ಹೌದು ಹೌದು.
ಯಾರ ಮೇಲೆ ಬೇಜಾರಾಯ್ತು? ಮಂಜು ಅವ್ರ ಮೇಲೆ ಬೇಜಾರಾಗೋಯ್ತು.
ಅಂತದ್ದೇನಿದೆ ದಿವ್ಯ?
ಎಸ್, ನೋಡೋಣ ಬನ್ನಿ, ಆಡಿಯೋನ ಒಂದ್ಸಲ ಪ್ಲೇ ಮಾಡೋಣ. ಎಸ್, ಪ್ಲೇ ಮಾಡಿ. ಓಕೆ ಓಕೆ ಓಕೆ, ಎಸ್, ಆಡಿಯೋಗಳನ್ನ ನೋಡ್ತಾ ಇದ್ದೀರಿ. ಮಂಜುನಾಥನ ಕರ್ಮಕಾಂಡ ಒಂದ್ ಕಡೆ ಬಟಾ ಬಯಲಾಗ್ತಾ ಇದೆ, ಮತ್ತೊಂದ್ ಕಡೆ ಸಂತು ಹಂಗೆ ಕತೆ.
ಸಂತು ಜೊತೆ ಮಂಜುನಾಥ್ ಮಾತಾಡಿರುವಂತಹ ಆಡಿಯೋವನ್ನ ವೈರಲ್ ಮಾಡಿದ್ರು. ನನ್ನ ಹೆಂಡತಿಗೆ ಒಡೆಯೋ ಅಧಿಕಾರ ಇದೆ ಅಂತ ಮಂಜುನಾಥ್ ಹೇಳಿದ್ರು. ನಾನು ಏನ್ ಬೇಕಾದ್ರೂ ಮಾಡ್ಕೊಳ್ತೀನಿ ಅಂತ ಸಂತುಗೆ ಅವಾಜ್ ಕೂಡ ಹಾಕಿದ್ದಾರೆ ಇದೇ ಮಂಜುನಾಥ್. ಸಾಯೋ ಹಾಗೆ ಒಡೆದಿದ್ದಾನೆ ಅಂದ್ರು ಸಂತು. ಕೋರ್ಟ್ ಮುಖಾಂತರ ಬಗೆಹರಿಸಿಕೊಳ್ಳೋಣ ಅಂತಿದ್ದಾರೆ ಸಂತೋಷ್. ಎಸ್, ಮಂಜುನಾಥ್ ವರ್ಸಸ್ ಸಂತೋಷ್ ನಡುವೆ ಈಗ ಮಾತಿನ ಚಕಾಮಕಿ ಜೋರಾಗಿದೆ. ಸಂತು ಜೊತೆ ಮಂಜುನಾಥ್ ಮಾತಾಡಿರುವಂತಹ ಆಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಒಬ್ಬಳಿಗಾಗಿ ಇಬ್ಬರು ಗುದ್ದಾಡ್ತಾ ಇದ್ದಾರೆ, ಲೀಲಾ ಹಾಗೆ ಮಂಜುನಾಥ್, ಇತ್ತ ಸಂತೋಷ್. ನಾ ಬಿಡಲಾರೆ ಅನ್ನೋ ರೀತಿ ಇಬ್ರು ಆಡ್ತಿದ್ದಾರೆ. ಈಗಾಗ್ಲೇ ಹೇಳ್ದಾಗೆ ಏನು ಲೀಲಾ ನಿನ್ನೆ ತಡರಾತ್ರಿ ಏನೋ ಮಂಜುನಾಥ್ ಅವರು ಅವ್ರನ್ನ ಬಲವಂತವಾಗಿ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡು ಹೋದಾದ್ಮೇಲೆ ನಮ್ಮಗಳ ಮುಂದೆ ಹೆಂಗ್ ಮಾತಾಡಿದ್ರು ಮಂಜುನಾಥ್ ಅವರು? ಇಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾರಾ?
ಅಲ್ಲ, ಅದು ಏನು ನನ್ನ ಹೆಂಡ್ತಿನ ಅವ್ರು ಹಾಕ್ತಿರೋ ಪಾಯಿಂಟ್ ಕರೆಕ್ಟ್ ಆಗಿದೆ. ಯಾರು?
ನೀವ್ ಯಾಕೆ ಹೌದು, ಕರ್ಕೊಂಡು, ಹೌದು ನಿಜ.
ಮಂಜು ನನ್ನ ಹೆಂಡ್ತಿ, ನೀನ್ ಯಾಕೆ ಕರ್ಕೊಂಡು ಹೋದೆ, ನಿನಗೇನು ಅಂತ ಹೇಳ್ತಿರೋ ಪಾಯಿಂಟ್ ಹಾಕ್ತಾ ಇದಾರೆ. ಆ ಪಾಯಿಂಟ್ಗೆ ಸಂತು ಬಳಿ ಉತ್ತರನೇ ಇಲ್ಲ.
ಇಲ್ಲ ಇಲ್ಲ,
ಏನು ಉತ್ತರ ಬಂತು? ಸಂತು ಗ್ಯಾಪ್ ತಗೊಂಡು ಏನು ಉತ್ತರ ಕೊಟ್ರು? ನಾನು ಇಟ್ಕೋಬೇಕು, ನಾನು ಇಟ್ಕೊಂಡಿದ್ದೀನಿ ಅಂತ ಬಂತು.
2 ವರ್ಷದಿಂದ ಇಟ್ಕೊಂಡಿದ್ದೀನಿ.
ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಯ್ತು, ಮಂಜುಗೆ ಏನ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ, ಕೈ ಮಾಡಿದ್ದು, ಹೊಡೆದಿದ್ದು, ಹಲ್ಲೆ ಮಾಡಿದ್ ಯಾಕೆ? ನನ್ನ ಹೆಂಡ್ತಿಗ್ ನಾನು ಹೊಡಿತೀನಿ, ಆಯ್ತಪ್ಪ ನಿನ್ನ ಹೆಂಡ್ತಿಗ್ ನೀನು ಹೊಡ್ಕೋ, ಆದ್ರೆ ಪರಿಸ್ಥಿತಿ ಹೆಂಗಿದೆ ಈಗ?
ನಿಮ್ ಇಷ್ಟ.
ವಾಪಸ್ ಬರ್ಬೇಕು ಅಂತ ಹೇಳೋರು ನೀವೇ, ವಾಪಸ್ ಹೊಡಿತೀನಿ ಅಂತ ಹೇಳೋರು ನೀವೇ.
ವಾಪಸ್ ಬಂದ್ರೆ ಕಾಲ್ ಹಿಡ್ಕೊಂಡ್ ಬೇಡ್ಕೋತೀನಿ.
ಈಗ ಮಾಧ್ಯಮಗಳಲ್ಲೆಲ್ಲ ಹೋಗಿ ಆಕೆ ಮಾನ ಮರ್ಯಾದೆ 3 ಕಾಸಿಗೆ ತೆಗೆದಾಯ್ತು.
ಹೌದು
ತೆಗೆದ್ಮೇಲೆ ಯಾರೂ ಕೂಡ ಅವ್ರ ಜೊತೆ ಹೋಗಲ್ಲ.
ನಿಜ, ಬಂದಿದ್ದಾರೆ.
ಅಂತದ್ರಲ್ಲಿ ಮತ್ತು ವಾಪಸ್ ನೀವು ಕೈ ಮಾಡಿದ್ರೆ, ಹೊಡೆಯೋದು ಎಲ್ಲ ಮಾಡಿದ್ರೆ ಯಾರಿರ್ತಾರೆ? ಮಕ್ಕಳಿಗೋಸ್ಕರನಾದ್ರೂ ನೀವು ತಡ್ಕೊಂಡಿರ್ಬೇಕಲ್ವಾ ಮಂಜಣ್ಣ?
ಹೌದು ಹೌದು ಹೌದು,
ನೀ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಅಲ್ವಾ?
ನಿಜ ನಿಜ,
ಮಕ್ಕಳು ಮುಖ ನೋಡ್ಕೊಂಡು ಕೈ ಮಾಡೋದು ಹೊಡೆಯೋದು ಬಿಡ್ಬೇಕು, ಅವೆಲ್ಲ ಮಾಡ್ಬೇಕು. ಅದು ಬಿಟ್ಬಿಟ್ಟು ನೀವು ಏಕಾಏಕಿ ಬಂದವ್ರ ಮೇಲೆ ಹಲ್ಲೆ ಮಾಡೋದ್ ಮಾಡಿದ್ರೆ ಅವ್ರು ವಾಪಸ್ ಹೊರಟೋದ್ರು ಅಷ್ಟೇ.
ಅಷ್ಟೇ.
ಸೊ ನೀವು ಯಾವಾಗ ಕೈ ಮಾಡಿದ್ರಿ ಆಗ ಕೋರ್ಟ್ ಅಲ್ಲಿ ಪ್ರಕರಣ ನಿಮ್ ಕಡೆ ನಿಲ್ಲಲ್ಲ.
ಹ್ಮ್
ಬನ್ನಿ, ಮಂಜುನಾಥ್ ಏಟಿಗೆ ಲೀಲಾವತಿ ವಿಲವಿಲ. ಆಮೇಲೆ ಏನಾಯ್ತು? ಲೀಲಾ ಏನಂದ್ರು? ಮಂಜು ಕರೆದ್ರು ಹೋಗಲ್ಲ ಅಂತಿರೋ ಲೀಲಾ, ನಾನು ಬರಲ್ಲ ನಾನು ಬರಲ್ಲ ಅಂತವ್ರೆ.
ಹ್ಮ್
ಕಾನೂನು ಹೋರಾಟಕ್ಕೆ ಲೀಲಾವತಿ ಮುಂದಾಗಿದ್ದಾರೆ. ಆ ಕರಾಳ ರಾತ್ರಿಯ ಕತೆ ಬಿಚ್ಚಿಟ್ಟಿದ್ದಾರೆ ಲೀಲಾವತಿ. ತನ್ನ ಮಕ್ಕಳನ್ನ ತಾನೇ ಸಾಕ್ತೀನಿ ಅಂತ ಲೀಲಾವತಿ ಈಗ ಕೇಳ್ಕೊಂಡಿದ್ದಾರೆ.
ಮಂಜುನಾಥ್ ಏಟಿಗೆ ಲೀಲಾವತಿ ನಿನ್ನೆ ವಿಲವಿಲ ಅಂತ ಒದ್ದಾಡಿದ್ದಾರೆ. ಮಂಜು ಕರೆದ್ರು ಕೂಡ ಹೋಗಲ್ಲ ಹೋಗಲ್ಲ ಅಷ್ಟೇ, ಒಂದೇ ಮಾತು. ಎಷ್ಟು ಕರೆದ್ರು ನಾನು ಹೋಗೋದಿಲ್ಲ, ಕಾನೂನು ಹೋರಾಟಕ್ಕೆ ಬೇಕಾದ್ರೆ ನಾನು ಮುಂದಾಗ್ತೀನಿ. ಆ ಕರಾಳ ರಾತ್ರಿಯ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ ಲೀಲಾವತಿ. ತನ್ನ ಮಕ್ಕಳನ್ನ ತಾನೇ ಸಾಕ್ತೀನಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಎಸ್, ಆ ಹೆಣ್ಣು ಮಗಳು ಎಷ್ಟು ನೋವನ್ನ ಅನುಭವಿಸಿದ್ರೆ ಮಾತ್ರ ಆ ರಾತ್ರಿ ಆಕೆ ತಿಂದಿರುವಂತಹ ವಧೆಗಳಿಗೆ ಯಾವ ರೀತಿ ಒದ್ದಾಡಿದ್ದಾರೆ ಅನ್ನೋದು ಆಕೆಯ ಬಾಯಿಂದಾನೇ ಕೇಳ್ಬೇಕಾಗುತ್ತೆ. ನೋಡಿ, ನಾನು ಕಾನೂನಿನ ಹೋರಾಟದ ಮುಖಾಂತರ ನಾನು ಎಲ್ಲಿ ಏನನ್ನ ಸಾಧಿಸ್ಬೇಕು ಅಂದ್ರೆ ನನ್ನ ಮಕ್ಕಳನ್ನ ಹೇಗೆ ಪಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ. ನಿನ್ನತ್ರ ಬಂದು ನಿನ್ನತ್ರ ಒದೆ ತಿಂದು ಪ್ರಾಣಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು?
ಎಸ್, ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮುಂಚಿತವಾಗಿ ಲೀಲಾ ಮತ್ತು ಗಂಡ ಮಂಜು ಆಡಿಯೋದಲ್ಲಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಏನ್ ಮಾತಾಡಿದ್ದಾರೆ ಒಂದ್ಸಲ ನೋಡ್ಬಿಡಿ. ಗಮನಿಸಿದ್ರೆ ಚಂದ್ರಕಲಾ, ಅವ್ರು ಹೇಳ್ತಾ ಇರುವಂತದ್ದು, ಅವರು ಬಾಮ್ಮ ಬಾಮ್ಮ ಅಂತ ಫೋನಲ್ಲಿ ಕರೀತಾರೆ, ಮನೆಗೆ ಬಂದ್ರೆ ಹೊಡಿತಾರೆ ಅಂತ ಅವರ ಆರೋಪ.
ಹ್ಮ್ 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 ಹೌದು,
ಲೀಲಾವತಿ ಇಲ್ಲ, ನಾನು ಬರಲ್ಲ ನಾನು ಬರಲ್ಲ ನಾನು ಬರಲ್ಲ, ಕಾನೂನು ಕೋರ್ಟ್ ಏನ್ ಡಿಸಿಷನ್ ತಗೊಳುತ್ತೋ ಅದೇ ಫೈನಲ್ ಅಂತ ಹೇಳ್ತವ್ರೆ.
ನಾನು ಕಾನೂನಿನ ಮುಖಾಂತರ ಓಡಾಡ್ತೀನಿ. ಹೌದು
ಸೊ ಏನ್ ಗೊತ್ತಾ, ಎಲ್ಲದಕ್ಕಿಂತ ಪ್ರಮುಖವಾದದ್ದು ಪ್ರೀತಿ, ಎಲ್ಲದಕ್ಕಿಂತ ಮೀರಿದ್ದು, ಕಾನೂನಿಗಿಂತಲೂ ಮೀರಿದ್ದು ಮಾನವೀಯತೆ ಅಂತ ನಾವೇನ್ ಕರಿತೀವಲ್ಲ, ಹಂಗೆ ಪ್ರೀತಿಯೂ ಕೂಡ.
ಪ್ರೀತಿಯಿಂದ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ನಾನು ಆರಂಭದಲ್ಲೇ ಹೇಳಿದೆ, ಪ್ರೀತಿಯಿಂದ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಒಟ್ಟಾರೆಯಾಗಿ ನಾವು ಹೇಳೋದು ಒಂದೇ, ನೀವು ಕೋರ್ಟ್ ಮುಖಾಂತರ ಬಗೆಹರಿಸ್ಕೋತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ, ಆದ್ರೆ ಮೂರು ಮಕ್ಕಳು ಜೀವನ ಹಾಳಾಗ್ಬಾರ್ದು ಅಷ್ಟೇ.
ಮೂರು ಮಕ್ಕಳು. ಹೌದು ಹೌದು
ಆ ಮೂರ್ ಮಕ್ಕಳ ಜೀವನ ಹಾಳಾಗ್ಬಾರ್ದು.
ಹೌದು.
ಆ ಮೂರ್ ಮಕ್ಕಳು ಏನ್ ತಪ್ಪು ಮಾಡಿದ್ವು?
ಗಂಡ ಹೆಂಡತಿ ಜಗಳದಲ್ಲಿ ಕೂಸ್ ಬಡವಾಯ್ತು ಅನ್ನೋ ತರ ಆಗೋಗ್ಬಿಡುತ್ತೆ.
ಏನ್ ತಪ್ಪು ಮಾಡಿದ್ವು? ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಗೋಯ್ತು ಈಗ.
ಇದು ಕರೆಕ್ಟ್ ಆಗಿ ನಿದರ್ಶನ ಅದಕ್ಕೆ.
ಆ ಮೂರ್ ಮಕ್ಕಳು ಪಾಪ ಇಲ್ಲಿ ಸ್ಟುಡಿಯೋಗೆ ಬಂದಾಗ ಅವತ್ತು ಆಟ ಆಡ್ಕೊಂಡು ಪಾಪ ಆ ಮಕ್ಕಳು ನೋಡ್ತಾ ಇದ್ರೆ ಆಲ್ ಎಂಪ್ಲಾಯೀಸ್ ಅವತ್ತು ಕಣ್ಣಲ್ಲಿ ನೀರು ಹಾಕಿದ್ದಾರೆ ನಮ್ಮ ಆಫೀಸಲ್ಲಿ.
ಹೌದು, ಬೇಜಾರಾಗೋಯ್ತು, ಎಷ್ಟು ಮುದ್ದಾಗಿದೆ ನೋಡೋದಕ್ ಮತ್ತೆ. ನಿಜ ನಿಜ, 100
ಆ ಮಕ್ಕಳು ಆಟ ಆಡೋದನ್ನ ನೋಡಿ, ಆ ಮಕ್ಕಳು ಒಂಟಿಯಾಗಿರೋದನ್ನ ನೋಡಿ.
ನಿಜ.
ಸೊ ಏನೋ ಸಂತುನ್ನೇ ನೋಡ್ಕೋತೀನಿ ಅಂತ ಹೇಳಿದ್ರಲ್ವಾ, ನೋಡ್ಕೊಂಡ್ರೆ ನೋಡ್ಕೊಂಡ್ಲಪ್ಪ, ನಮ್ಗೆ ನಮ್ಮ ಮಕ್ಕಳದ್ದು, ನಮಗೆ ಆ ಮಕ್ಕಳೇ ಇಂಪಾರ್ಟೆಂಟ್, ನಿಮ್ ಜಗಳ ನಮಗ್ ಬೇಡ.
ಹಾ, ಅಲ್ಲ, ಇದೇ ಸಂತು ಏನ್ ಹೇಳಿದ್ರು ಅಂತಂದ್ರೆ, ನಾನೊಂದು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದೀನಿ, ಚಿಕ್ಕ ಅಂಗಡಿ ಇಟ್ಕೊಂಡು ನಾನು 3 ಜನನ ಸಾಕೋದಕ್ಕಾಗೋದಿಲ್ಲ, ಇನ್ಕ್ಲೂಡಿಂಗ್ ಲೀಲಾ, ಅಂದ್ರೆ 4 ಜನ ಆಗೋಗ್ತಾರೆ, ಸಾಕೋದಕ್ಕಾಗೋದಿಲ್ಲ ನನ್ನ ಕೈಲಿ ಅಂತಾನೆ ಅವರೇ ಹೇಳಿದ್ರು ಈ ಹಿಂದೆ.
ಹ್ಮ್ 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 ಓಕೆ, ಈಗ ರೆಬೆಲ್ ಆಫೀಸಿಗೆ ಫೋನ್ ಮಾಡಿದ್ರು ಮೊದಲನೇ ಬಾರಿ, ಮೊದಲನೇ ಸಲ ಫೋನ್ ಮಾಡಿದ್ರು ಇವತ್ತು.
ಸಂತು ಅವರ.
ಮೊದಲನೇ ಸಲ ನಾನ್ ಮಾತಾಡ್ದಾಗ ಏನ್ ಹೇಳಿದ್ರು ಒಂದ್ಸಲ ನೋಡೋಣ.
ಎಸ್.
ಒಂದಷ್ಟು ಆರೋಪಗಳು ಇತ್ತು, ಚಾನಲ್ಗಳಿಗೆ ಹಣ ತಗೊಂಡಿದ್ದಾರೆ, ಹಾಗೆ ಹೀಗೆ ಅದು ಇದು ಅಂತೇಳಿ ಒಂದಷ್ಟು ಕೇಳಿದ್ರು.
ಹ್ಮ್ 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 ಆರೋಪ.
ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೇಳಿದೆ.
ಓಕೆ.
ಆ ಪ್ರತಿಕ್ರಿಯೆ ಏನು, ಎತ್ತ ಏನ್ ಹೇಳಿದ್ರು, ಅವೆಲ್ಲವನ್ನು ಕೂಡ ಒಂದಷ್ಟು ಮಾತನಾಡಿದ್ರು ನಮ್ಮ ಜೊತೆ.
ಹ್ಮ್
ಅದನ್ನ ನಾವು ಅಪ್ಲೋಡ್ ಕೂಡ ಮಾಡಿದ್ದೀವಿ.
ಓಕೆ.
ನೀವು ಹೋಗಿ ನೋಡಿಲ್ಲ ಅಂತಂದ್ರು ನೀವು ಅಲ್ಲಿ ಹೋಗಿ ನೋಡ್ಬೋದು.
ಹೌದು ಹೌದು.
ಆಯ್ತಾ, ಸಿಕ್ತಾ? ಆಯ್ತಾ? ಸೊ ಹಿಂಗಿದ್ದಾಗ ಏನಿದು, ಮಕ್ಕಳಿಗೋಸ್ಕರ ಅಷ್ಟೇ, ಎಲ್ಲವನ್ನೂ ಕೂಡ ನಾವು ಮಕ್ಕಳಿಗೋಸ್ಕರ ಅಷ್ಟೇ, ಎಲ್ಲವೂ ಕೂಡ ಮಕ್ಕಳಿಗೋಸ್ಕರ.
ಸಹಿಸ್ಕೋಬೇಕು. ಹೌದು.
ಹ್ಮ್
ಇಲ್ಲ ದಿವ್ಯ, ತುಂಬಾ ಬೇಜಾರಾಗುತ್ತೆ ಆಕ್ಚುಲಿ.
ಹ್ಮ್ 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 ಹೌದೌದೌದೌದೌದು.
ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಹೆಣ್ಮಗು ಸಹಿತ ಇದೆ, ಒಂದು ಹೆಣ್ಮಗು ಇದೆ, ಗಂಡ್ ಮಕ್ಳಾದ್ರೆ ಹೆಂಗೋ ನಡೀತಾ ಇತ್ತು, ಬಟ್ ಪುಟ್ಟ ಪುಟ್ಟ ಮಕ್ಕಳು ಅಮ್ಮ ಬೇಕು ಅಮ್ಮ ಬೇಕು ಅಂತ ಕೇಳ್ತಿದ್ದಾರೆ. ಬಟ್ ತಾಯಿ ಮನ್ಸ್ ಕರಗಿದೆ, ಬಂದಿದ್ದಾರೆ.
ಹ್ಮ್ ಹ್ಮ್ ಎಸ್, ಓಕೆ, ಬನ್ನಿ ನೋಡೋಣ ಏನ್ ಮಾತಾಡಿದ್ರು ಅಂತ ಹೇಳಿ.
ಸೊ ಆ ಸಂದರ್ಭದಲ್ಲಿ ಮಂಜಣ್ಣ ಅವ್ರು ನೋಡ್ಕೋಬೇಕಾಗಿತ್ತು.
ಹಣ ಇಸ್ಕೊಂಡಿದ್ರ ಮಂಜುನಾಥ್ ಅವರು ಚಾನಲ್ಗಳಲ್ಲಿ ಹಣ ಕೇಳಿದ್ರೆ ಎಲ್ಲದಕ್ಕೂ ಕೂಡ ಕ್ಲಾರಿಫಿಕೇಶನ್ ಇದೆ ಅಲ್ಲಿ. ಇದನ್ನು ಕೂಡ ಗಮನಿಸಿದ್ರಿ, ಲೀಲಾ ಹೇಳೋದನ್ನು ಕೂಡ ಗಮನಿಸಿದ್ರಿ. ಸರ್ ನಾನು ಬಂದೆ, ನಾನು ಬಂದಲ್ಲಿದ್ದೆ, ನನಗೆ ನೆಮ್ಮದಿಯಾಗಿರೋಕ್ ಬಿಡ್ಲಿಲ್ಲ. ನೋಡಿ, ನಿಮಗೆ ಎರಡೂ ಆಂಗಲ್ ನಲ್ಲೂ ತೋರಿಸಿದ್ದೀವಿ.
ಹೌದು, ಸಿಂಗಲ್ ಇಲ್ಲ.
ಜನರಿಗೆ ನಾವು ತೋರಿಸ್ಬೇಕಿತ್ತು. ಎಲ್ರೂ ಕರೆ ಮಾಡಿ ಕರೆ ಮಾಡಿ ಟಾರ್ಚರ್ ಇಕ್ತಿದ್ರು ನಮ್ಗೂನು, ಅಯ್ಯೋ ಏನಾಯ್ತು ಸಾರ್, ಏನಾಯ್ತು ಸಾರ್.
ಹಾ, ಒಂದ್ ಫೇಸ್ ಬೇಡ, ಒಂದ್ ಫೇಸ್ ಬೇಡ ಅಂತಿದ್ರು.
ಆಗಿದ್ದಿಷ್ಟೇ, ಈಗಿರೋ ಸಿಚುವೇಶನ್ ಇಷ್ಟೇ. ಈ ಪ್ರಕರಣ ಕೋರ್ಟ್ಗೆ ಹೋಗ್ತಾ ಇದೆ, ಅವ್ರು ಹೋಗ್ತಾ ಇದ್ದಾರೆ.
ಹೌದು,
ನಿಮಗೆ ಮಂಜು ಮಾತನಾಡಿದ್ದು ಕೂಡ ತೋರಿಸಿದ್ರಿ, ಮಂಜು ಮಾತಾಡಿದ್ರು ಕೂಡ ಮಂಜು ಮಾತಾಡಿದ್ದನ್ನು ಕೂಡ ತೋರಿಸಿದ್ವಿ, ಸಂತು ಮಾತಾಡಿದ್ದನ್ನು ಕೂಡ ತೋರಿಸಿದ್ವಿ, ಮಂಜು ಮತ್ತೆ ಸಂತು ಮಾತಾಡಿದ್ದು ಎರಡನ್ನೂ ಕೂಡ ತೋರಿಸಿದ್ವಿ, ಲೀಲಾ ಮತ್ತು ಮಂಜು ಮಾತಾಡಿದ್ದನ್ನು ಕೂಡ ತೋರಿಸಿದ್ವಿ, ನಾವು ಮತ್ತೆ ಮಂಜು ಮಾತಾಡಿದ್ದು ಕೂಡ ತೋರಿಸಿದ್ವಿ, ನಾವು ಮತ್ತೆ ಲೀಲಾ ಮಾತಾಡಿದ್ದು ಕೂಡ ತೋರಿಸಿದ್ವಿ, ಎರಡು ಎಲ್ಲಾ ಆಂಗಲ್ ನಿಂದಲೂ ಕೂಡ ತೋರಿಸಿದ್ವಿ.
ಲೀಲಾ ಮಾತಾಡಿದ್ದು. ಹೌದು ಹೌದು, ತೋರ್ಸಿದ್ವಿ. ಹೌದು, Manjunath ಮಾತಾಡಿರೋ ತೋರ್ಸಿ, ಲೀಲಾ ಮಾತಾಡ. ಹೌದು, ಆಂಗಲ್ ಅಲ್ಲೂ.
ಒಂದು ಇನ್ನೊಂದು ನಾನು ಮತ್ತೊಮ್ಮೆ ನಾನು ನಿಮ್ ನೆನಪಿಸ್ಲಿಕ್ಕೆ, ಮಾನ್ಯ ವೀಕ್ಷಕರು ನಮ್ಮ ಅವತ್ತಿನ ಲೈವ್ ಅನ್ನ ಗಮನಿಸಿದ್ದವರಿಗೆ ನಾನು ನೆನಪಿಸಕ್ಕೆ ಇಷ್ಟಪಡ್ತೀನಿ.
ಹಾ,
ಅವತ್ತು ಇದೇ ಜಾಗದಲ್ಲಿ ಕೂತ್ಕೊಂಡು ಚಂದ್ರಕಲಾ ಕೂಡ ಇಲ್ಲ ಇದ್ರು, ಆ ವ್ಯಕ್ತಿ ಅಲ್ಲಿ ಕೂತ್ಕೊಂಡಿದ್ರು.
ಹೌದು. ಹ್ಮ್
ನಾನು ಹೇಳ್ದೆ, ಇನ್ನು ಒಂದೇ ಒಂದು
ಹ್ಮ್
ಬಾರಿ ನಿಮ್ಮ ಇಲ್ಲಿವರೆಗೂ ನಿಮ್ಮ ಹೆಂಡತಿ ಅಂತ ನೀವು ಹೊಡೆದಿರ್ಬೋದು, ಆಗಿರ್ಬೋದು, ಓಕೆ ಬಿಟ್ಟಾಕಿ, ಪಾಸ್ಟ್ is past.
ಹೌದು ಹೌದು.
ಇನ್ನೊಂದೇ ಒಂದು ಬಾರಿ ನೀವು ಹೆಂಡತಿಗೆ ಕೈ ಮಾಡಿದ್ರೆ ನೀವೆಷ್ಟೇ ಸಾಚ ಆಗಿರಿ, ನಾವು ನಿಮ್ಮ ವಿರುದ್ಧನೇ ಸುದ್ದಿ ಮಾಡ್ಬೇಕಾಗತ್ತೆ, ನೀವೇ ಸರಿ ಇಲ್ಲ ಅಂತ ಹೇಳ್ಬೇಕಾಗತ್ತೆ.
ಹ್ಮ್ ಹೌದು ಹೌದು.
ಎಂಡ್ ಆಫ್ the day ಏನೇ ಆಗಿರ್ಲಿ, ಒಂದು ಹೆಣ್ಣಿನ ಮೇಲೆ ಕೈ ಮಾಡೋದು ತಪ್ಪು, ತಪ್ಪು.
ಶೋಷಣೆ ಮಾಡಬಾರ್ದು. ಹೌದು.
ಈಗ ಕಾನೂನು ಮುಖಾಂತರ ನೀವು ಹೋಗಿ, ನಾವೇನಿಲ್ಲ ಅಂತ ಹೇಳಲ್ಲ, ಮಕ್ಕಳಿಗೋಸ್ಕರ ಅಂಗಲಾಚಿ ಪ್ರೀತಿನ ಬೇಡಿ.
ಹ್ಮ್
ಈ ಪ್ರಪಂಚದಲ್ಲಿ ಏನ್ ಬೇಡಿದ್ರು ಭಿಕ್ಷುಕ ಅನ್ಸ್ಕೋತಾನೆ, ಪ್ರೀತಿನ ಬೇಡಿದ್ರೆ ಭಿಕ್ಷುಕ ಅನ್ಸ್ಕೊಳಲ್ಲ. ಪ್ರೀತಿನ ಬೇಡದ್ರಲ್ಲಿ ತಪ್ಪೇನ್ರಿ? ಪ್ರೀತಿಗೋಸ್ಕರ ಎಷ್ಟು ವರ್ಷ ಬೇಕಾದ್ರೂ ಕಾಯೋಣ, ಎಷ್ಟು ದಿನಗಳು ಬೇಕಾದ್ರೂ ಕಾಯೋಣ.
ನಿಜ.
ನಿಜವಾದ ಪ್ರೀತಿ ಇದ್ರೆ, ನಿಮ್ಮ ಪ್ರೀತಿ ಜೆನ್ಯೂನ್ ಆಗಿದ್ರೆ ಯಾವತ್ತು ಕೂಡ ನೀವು ನನಗೆ ಫೀಲಿಂಗ್ಸ್ ಇಲ್ಲ, ನನಗದಿಲ್ಲ, ನನಗಿದಿಲ್ಲ ಅಂತ ನೀವು ಹೇಳಕ್ ಬರಲ್ಲ, ಹೇಳಕ್ ಬರಲ್ಲ.
ಹುಡ್ಕೊಂಡ್ ಬಂದೇ ಬರುತ್ತೆ.
ನೀವು ಪ್ರೀತಿ ಮಾಡಿದಿರಾ, ಮಾಡಿದ ಮೇಲೆ ಯಾವತ್ತೂ ಕೈ ಬಿಡಬಾರ್ದು, ಇಲ್ಲ ಪ್ರೀತಿನೇ ಮಾಡಬಾರ್ದು. ಅಲ್ಲ ನಾವು ಹೇಳೋದು, ನೀವು ಪ್ರೀತಿ ಮಾಡದಂತೆ, ಆಮೇಲೆ ವಾಪಸ್ಸು ಪ್ರೀತಿಯಿಂದ ಜೀವನ ನಡೆಸೋದಂತೆ, ಸ್ವಲ್ಪ ದಿನ ಚೆನ್ನಾಗಿರೋದಂತೆ, ಒಬ್ರಿಗೊಬ್ರಿಗೂ ಕೇರ್ ಮಾಡೋದಂತೆ.
ಹ್ಮ್ ಆಮೇಲೆ ಕೈ ಕೊಡೋದಂತೆ.
ಆಮೇಲೆ ಕೆಲವರು ರೀಸನ್ ಹೇಳೋಗ್ತಾರೆ, ಇನ್ ಕೆಲವರು ರೀಸನ್ನೇ ಹೇಳಲ್ಲ. ಆ ರೀಸನ್ ಆದ್ರೂ ಹೇಳೋದ್ರೆ ಒಂದು ಪಕ್ಷ ಅವ್ನು ನಿಟ್ಟುಸ್ರು ಬಿಡ್ತಾನೇನೋ. ರೀಸನ್ ಹೇಳದೆ ಹೋದ್ರೆ ಅದಿನ್ ಎಷ್ಟು ಪಾಪ ಅವ್ರು ಕೊರಗ್ತಾ ಇರ್ತಾರೋ ಹುಡುಗರು ಗೊತ್ತಿಲ್ಲ.
ಪಾಪ. ನಿಜ. ಎಷ್ಟು ವರ್ಷಗಟ್ಲೆ.
ಒಂದಷ್ಟು ಜನ ಕಮೆಂಟ್ ಮಾಡ್ಬೋದು, ಯಾಕೋ ಅಶ್ವಥ್ ಸರ್ ಅವರಿಗೆ ಆದಂಗೆ ಹೇಳ್ತವ್ರಲ್ಲ ಅಂತ.
ಯಾ ಯಾ.
ಅದೆಲ್ಲ ಬೇಡ ಬಿಡಿ, ಯಾಕೆ ಮಾತು ಸುಮ್ನೆ. ಓಕೆ, ನೋಡಿ, ಹಿಂಗೆ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ.
ಹ್ಮ್
ಪ್ರೀತಿ ಮಾಡಬಾರ್ದು, ಮಾಡಿದ್ಮೇಲೆ ಹೆದರಬಾರ್ದು, ನಿಭಾಯಿಸ್ಕೊಂಡು ಹೋಗ್ಬೇಕು ಅಷ್ಟೇ, ಆಯ್ತಾ?
ನಿಜ. ಹೌದು. ಹ್ಮ್
ಆಮೇಲೆ ಅದಾಗಲ್ಲ, ಇದಾಗಲ್ಲ, ನಮ್ಗಾಗಲ್ಲ, ನಿಮ್ಗಾಗಲ್ಲ, ನಿಮ್ಗಾಗಲ್ಲ, ನಮ್ಗಾಗಲ್ಲ. ನಮ್ಮ ಮನೇಲಿ ಒಪ್ಪಲ್ಲ, ಯಾಕೆ ಪ್ರೀತಿ ಮಾಡ್ಬೇಕಾರೆಲ್ಲ ಚೆನ್ನಾಗಿತ್ತಾ, ಮನೇಲಿ ಒಪ್ಪಲ್ಲ ಅಂತ ಹೇಳಕ್ಕಾಗತ್ತಾ?
ರೀಸನ್ ಬೇಡ ಕೊನೆ ತರ ಕೊನೆ.
ಸಿ, ಆಮೇಲೆ ಮಂಜು ಆಗ್ಲಿ ಲೀಲಾ ಆಗ್ಲಿ, ಮಂಜು ಉದಾಹರಣೆಗೆ ಮಂಜು ಈಗ ನನ್ ಫ್ಲೇವರ್ ನೀನು, ನನ್ ಫ್ಲೇವರ್ ನೀನು ಅಂತಂದ್ರು, ಹೊಸ ಪದನ ಹುಟ್ಟಾಕ್ಬಿಟ್ರು, ಫ್ಲೇವರ್ ಅಂತ.
ಹ್ಮ್ ಹೌದು. ಹ್ಮ್ ಫೇವ್ರೇಟ್.
ಅಂದ್ರೆ ಫೇವರ್ ಅಂತ ಅರ್ಥ ಆ ಅಪ್ಪನ ಭಾಷೆಯಲ್ಲಿ. ಅಷ್ಟೊಂದು ಫೇವರ್ ಆಗಿರೋನು ಆ ಹೆಣ್ಣಿನ ಮೇಲೆ ಕೈ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಹ್ಮ್ ಹೌದು.
ನಿಜವಾದ ಪ್ರೀತಿ ಇರೋನು ತಾಳ್ಮೆಯಿಂದ ಕಾಯ್ತಿದ್ದ.
ಇಲ್ಲ ಇಲ್ಲ, ತಾಳ್ಮೆನೂ ಹೋಗಿದ್ದೀವಿ. ಒಂದು ಸರಿ ಹೆಂಗ ಅನ್ಸುತ್ತೆ ಗೊತ್ತಾ, ನಾವ್ ಇಷ್ಟಪಟ್ಟವರು ಹಿಂಗ್ ಮಾಡಿದ್ರಲ್ಲ ಅನ್ನೋ ಒಂದು ಇದ್ರಲ್ಲಿ ಮೇ ಬಿ ಕೈ ಮಾಡಿರಬಹುದಿಲ್ಲ ಅಂತಲ್ಲ.
ಹ್ಮ್ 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 ಅಲ್ಲ.
ಒಂದ್ ಹೇಟ್ ಹೊಡೆದು ಸುಮ್ನಾಗಿದ್ರೆ, ಕೋಪ ತೀರ್ಸ್ಕೊಂಡಿದ್ರೆ ಆಗ್ತಾ ಇತ್ತು.
ಹ್ಮ್
ಅಕ್ಕಪಕ್ಕದ ಮನೆಯವರೆಲ್ಲ ಸೇರ್ಕೊಂಡು ಹೊಡೆದ್ರು ಕೂಡ ಬಿಡಿಸ್ಲಿಲ್ಲ ಅಂತಂದ್ರೆ ಅದು ತಪ್ಪು.
ಹ್ಮ್ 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 ಅದೇ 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 ಅದೇ.
ಆಕ್ಚುಲಿ ಕೋಪ ಇರುತ್ತೆ, ಇಲ್ಲ ಅಂತಲ್ಲ. ಒಂದ್ ಏಟ್ ಹೊಡೆದು ಸುಮ್ನಾಗಿದ್ರೆ ಆಗ್ತಾ ಇತ್ತು.
ಹ್ಮ್
ಅಕ್ಕಪಕ್ಕದವರೆಲ್ಲ ಸೇರ್ಕೊಂಡು ಹೊಡೆದಿದ್ದು ಬಹಳ ತಪ್ಪು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಇನ್ನೇನು ಮಾನ್ಯ ಮಹಿಳೆಯರೇ ಹಿಂಗ್ ಹೇಳೋದ್ಮೇಲೆ ನಮ್ದೇನ್ ಅಭ್ಯಂತರ ಇಲ್ಲ, ಅದು ಪ್ರೀತಿಯ ಒಂದು ತಾತ್ಪರ್ಯ ಅಷ್ಟೇ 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 ಅಷ್ಟೇ.
ಇಲ್ಲ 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 ಇಲ್ಲ. ಹೌದು, ಕೋಪ ಎಲ್ರಿಗೂ ಇದ್ದೇ ಇರುತ್ತೆ ದೇವಿತ್. ಈಗ ನಾವು
ನಾನು not only Santu ಅಥವಾ not only ಮಂಜು ಅಥವಾ not only Leela, ನಾನು ಓವರ್ ಆಲ್ ಆಗಿ ಹೇಳೋದು ಒಂದೇ ಮಾತು.
ಇಲ್ಲ ಇಲ್ಲ. ಹ್ಮ್
ನಿಮ್ಮ ನಿಮ್ಮ ಪ್ರೀತಿ ಜೆನ್ಯೂನ್ ಆಗಿತ್ತು, ನೀವು ಪ್ರೀತಿಸಿದ್ರಿ ಅಥವಾ ಇವಾಗ ಬಿಟ್ಟಿದ್ರಿ ಅಂತಂದ್ರೆ ನಿಮ್ಮ ಪ್ರೀತಿನ ನೀವು ಕಳ್ಕೊಳಕ್ ಹೋಗ್ಬೇಡಿ.
ಹ್ಮ್ ಹೌದು.
ನಿಜವಾಗ್ಲೂ ನೀವು ಪ್ರೀತಿಸಿದ್ರೆ, ಒಂದ್ ವೇಳೆ ಯಾರಾದ್ರೂ ಬಿಟ್ಟಿದ್ರೆ ನೀವು ವಾಪಸ್ ಹೋಗಿ, ಎಷ್ಟೋ ಜನ ವಾಪಸ್ ಬರ್ತಾ ಇರ್ತಾರೆ ಅಂತ ಕಾಯ್ತಾ ಇರ್ಬೋದು, ಎಷ್ಟೋ ಜನ ವಾಪಸ್ ಹೋಗ್ಬೇಕು ಅನ್ಕೊಂಡು ಹೋಗಕ್ ಆಗ್ತಾ ಇರಲ್ಲ, ಯಾವುದೋ ಅಡೆತಡೆಗಳಾಗ್ತಿರ್ಬೋದು.
ಹ್ಮ್ ಹೌದು
ದಯವಿಟ್ಟು ವಾಪಸ್ ಬನ್ನಿ, ವಾಪಸ್ ಹೋಗ್ಬೇಕು ಅನ್ಕೊಂಡವ್ರು ಹೋಗಿ. ಆದ್ರೆ ದಯವಿಟ್ಟು ಬಿಟ್ಟು ಹೋಗೋದು ಫೈನಲ್. ಆಮೇಲೆ ನಿಮ್ಗೆ ತುಂಬಾ ಪ್ರಾಬ್ಲಮ್, ಅದಕ್ಕೊಂದು ರೀಸನ್ ಇದೆಯಾ, ಸ್ಟ್ರಾಂಗ್ ರೀಸನ್ ಇದೆಯಾ? ಮದುವೆ ಆಗಕ್ಕಿಂತ ಮುಂಚೆ ಬೇಡ, ಮದುವೆ ಆದ್ಮೇಲೆ ಅನುಭವಿಸ್ಬೇಡಿ ಅಷ್ಟೇ. ನೋಡಿ, ಇದೇ ಜಾಗದಲ್ಲಿ ಕುತ್ಕೊಂಡು ನಾವ್ ಹೇಳಿದ್ವಿ, ಯಾರಿಗೆ?
ಹೌದು, Manjunath ಅವರಿಗೆ.
Manjunathಗೆ ಹೇಳಿದ್ವಿ. ಏನ್ ಹೇಳಿದ್ವಿ? ಸತ್ಯ ಸಾಕ್ಷಿ ಒಂದ್ಸಲ ಪ್ಲೇ ಮಾಡಿ, ಅದನ್ನ ಲೈವ್ ಅಲ್ಲೇ ಹೇಳಿದ್ವಿ. ಕೇಳಿಸ್ಕೊಳ್ಳಿ, ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಇವರ ಮಂಜುನಾಥ್ ಅವ್ರು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಒಂದು ವೇಳೆ ಏನಾದ್ರೂ ಅವ್ರು ವಾಪಸ್ ಬಂದ್ರು ಅಂತ ಇಟ್ಕೊಳ್ಳಿ, ನೀವೇನಾದ್ರೂ ಕಿರುಕುಳ ಕೊಡೋದು, ಹೊಡೆಯೋದು, ಕುಡಿಯೋದು ಮತ್ತೆ ರಿಪೀಟ್ ಆದ್ರೆ ನಾವೇ ಸುದ್ದಿ ಮಾಡ್ತೀವಿ, ಬಿಡಲ್ಲ. ಒಂದು ಈ ಹಿಂದೆ ಏನಾದ್ರೂ ಅದು ಮತ್ತೆ ಏನಾದ್ರೂ ಸಾಬೀತಾದ್ರೆ, ಅವ್ರು ಮಾಡ್ತಿರೋ ಆರೋಪ ಸಾಬೀತಾದ್ರೆ ಅವಾಗ್ಲೂ ನಾವು ನಿಮ್ ವಿರುದ್ಧ ಸುದ್ದಿ ಮಾಡ್ತೀವಿ. ರೆಡಿನಾ ಇದಕ್ಕೆ?
Okay sir, ready sir, ready.
ಓಕೆನಾ? ಇವತ್ತು ನಾವು ಮತ್ತೆ ಬೇರೆ ಮಾಧ್ಯಮಗಳು ನಿಮಗೆ ಸಪೋರ್ಟ್ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಇವತ್ತು ಕೂರ್ಸ್ಕೊಂಡು ಮಾತಾಡ್ತಿರ್ಬೋದು.
Okay.
ಹಂಗಂದ ಮಾತ್ರಕ್ಕೆ ನಿಮ್ದೇನಾದ್ರೂ ತಪ್ಪಿದೆ ಅಂತಂದ್ರೆ ನಾವು ಸುಮ್ಮನೆ ಇರ್ಲಿಕ್ಕಿಲ್ಲ.
ಆಯ್ತು ಸರ್, ಮಾಡಿ ಸರ್, ನಾನು ಇದ್ರೆ ಮಾಡಿ.
ನಾವು ಯಾರ ಪರನೂ ಅಲ್ಲ, ಯಾರು ವಿರೋಧನೂ ಅಲ್ಲ. ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ನಾನು ಮತ್ತೆ ನಿಮ್ಗೆ ಸಪೋರ್ಟ್ ಅಂತಲ್ಲ ಇದು.
ಆಯ್ತು ಸರ್, ಮಾಡಿ ಸರ್.
ನಿಮ್ಗೇನೋ ಅನ್ಯಾಯ ಆಗಿದೆ, ಕೂರ್ಸ್ಕೊಂಡು ಸಾಲ್ವ್ ಮಾಡ್ಬೇಕು ಅಂತ ನೋಡ್ತಾ ಇದೀವಿ.
ಆಯ್ತು ಸರ್, ಮಾತಾಡಿ.
ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಏನಾದ್ರೂ ನೀವು ನಿಮ್ಮಿಂದ ತಪ್ಪಾದ್ರೆ ನಾವು ಬಿಡಲ್ಲ ರೀ.
ಆಯ್ತು ಸರ್, okay okay okay
ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಮತ್ತೆ ಮತ್ತೆ ಹೇಳಲ್ಲ. ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಇವರ ಮಂಜುನಾಥ್ ಅವ್ರು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಒಂದು ವೇಳೆ ಏನಾದ್ರೂ ಅವ್ರು ವಾಪಸ್ ಬಂದ್ರು ಅಂತ ಇಟ್ಕೊಳ್ಳಿ, ನೀವೇನಾದ್ರೂ ಕಿರುಕುಳ ಕೊಡೋದು, ಹೊಡೆಯೋದು, ಕುಡಿಯೋದು ಮತ್ತೆ ರಿಪೀಟ್ ಆದ್ರೆ ನಾವೇ ಸುದ್ದಿ ಮಾಡ್ತೀವಿ, ಬಿಡಲ್ಲ. ಒಂದು ಈ ಹಿಂದೆ ಏನಾದ್ರೂ ಅದು ಮತ್ತೆ ಏನಾದ್ರೂ ಸಾಬೀತಾದ್ರೆ, ಅವ್ರು ಮಾಡ್ತಿರೋ ಆರೋಪ ಸಾಬೀತಾದ್ರೆ ಅವಾಗ್ಲೂ ನಾವು ನಿಮ್ ವಿರುದ್ಧ ಸುದ್ದಿ ಮಾಡ್ತೀವಿ. ರೆಡಿನಾ ಇದಕ್ಕೆ?
okay sir, ready sir, ready.
ಓಕೆನಾ? ಇವತ್ತು ನಾವು ಮತ್ತೆ ಬೇರೆ ಮಾಧ್ಯಮಗಳು ನಿಮಗೆ ಸಪೋರ್ಟ್ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಇವತ್ತು ಕೂರ್ಸ್ಕೊಂಡು ಮಾತಾಡ್ತಿರ್ಬೋದು.
Okay.
ಹಂಗಂದ ಮಾತ್ರಕ್ಕೆ ನಿಮ್ದೇನಾದ್ರೂ ತಪ್ಪಿದೆ ಅಂತಂದ್ರೆ ನಾವು ಸುಮ್ಮನೆ ಇರ್ಲಿಕ್ಕಿಲ್ಲ.
ಆಯ್ತು ಸರ್, ಮಾಡಿ ಸರ್, ನಾನು ಇದ್ರೆ ಮಾಡಿ.
ನಾವು ಯಾರ ಪರನೂ ಅಲ್ಲ, ಯಾರು ವಿರೋಧನೂ ಅಲ್ಲ. ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ನಾನು ಮತ್ತೆ ನಿಮ್ಗೆ ಸಪೋರ್ಟ್ ಅಂತಲ್ಲ ಇದು.
ಆಯ್ತು ಸರ್, ಮಾಡಿ ಸರ್.
ನಿಮ್ಗೇನೋ ಅನ್ಯಾಯ ಆಗಿದೆ, ಕೂರ್ಸ್ಕೊಂಡು ಸಾಲ್ವ್ ಮಾಡ್ಬೇಕು ಅಂತ ನೋಡ್ತಾ ಇದೀವಿ.
ಆಯ್ತು ಸರ್, ಮಾತಾಡಿ.
ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಏನಾದ್ರೂ ನೀವು ನಿಮ್ಮಿಂದ ತಪ್ಪಾದ್ರೆ ನಾವು ಬಿಡಲ್ಲ ರೀ.
ಆಯ್ತು ಸರ್, ಓಕೆ ಓಕೆ ಓಕೆ.
ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಮತ್ತೆ ಮತ್ತೆ ಹೇಳಲ್ಲ. ನಾನು ಅವತ್ತೇ ಹೇಳಿದ್ದೆ ಚಂದ್ರಕಲಾ, ಅದಕ್ಕೆ ನಂಗೆ ಗೊತ್ತು ಇಂಥವೆಲ್ಲ ಬೇಜಾನ್ 10 ವರ್ಷದ ನನ್ನ ಎಕ್ಸ್ಪೀರಿಯನ್ಸ್ ನಲ್ಲಿ ಇಂಥವು ಹ್ಯಾಂಡಲ್ ಮಾಡಿದ್ದೆ.
ಹೌದು.
ಅದಕ್ಕೆ ಮುಂಚಿತವಾಗಿ ಹೇಳಿದ್ದೆ, ಉಲ್ಟಾ ಗಿಲ್ಟಾ ಹೊಡೆದ್ರೆ, ಹೊಡೆಯೋದು ಗಿಡಿಯೋದು ಮಾಡಿದ್ರೆ ನಾವೇನ್ ಮಾಡ್ಬೇಕು ಮಾಡಿದೀವಿ, ಇವತ್ತು ಮಾಡಿದೀವಿ.
ಹ್ಮ್ ಹ್ಮ್ ಹೌದು, ನೀವ್ ಆಕ್ಷನ್.
ಹೊಡೆದಿದ್ ತಪ್ಪು ತಪ್ಪು ಅಷ್ಟೇ.
ಹ್ಮ್.